Hi, ನಮಸ್ಕಾರ everyone, welcome to Mastermind Manju YouTube channel. ನನ್ನ ಹೆಸರು ಮಂಜುನಾಥ್. ನಾನು ಇವತ್ತು ಕಾಂಪಿಟೇಟಿವ್ ಎಕ್ಸಾಮ್ ಪರ್ಪಸ್ ಭಾಗವಾದ ಪ್ರತಿ ತಿಂಗಳ ಪ್ರಮುಖ ದಿನಗಳ ವಿಶೇಷತೆ ಮತ್ತು ಧ್ಯೇಯಗಳ ಬಗ್ಗೆ ಸಂಪೂರ್ಣ ವಿವರಣೆಯೊಂದಿಗೆ ತಿಳಿಸುತ್ತೇನೆ. ಇವತ್ತು ಮೇ ತಿಂಗಳ ಪ್ರಮುಖ ದಿನಗಳ ವಿಶೇಷತೆ ಮತ್ತು ಧ್ಯೇಯಗಳ ಬಗ್ಗೆ ತಿಳಿಸುತ್ತೇನೆ. ಎಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ, ಇದು ಎಲ್ಲ ಎಕ್ಸಾಮ್ಗೆ ಇಂಪಾರ್ಟೆಂಟ್. ಇವಾಗ ಬನ್ನಿ, ಮೇ ತಿಂಗಳ ಪ್ರಮುಖ ದಿನಗಳ ವಿಶೇಷತೆ ಮತ್ತು ಧ್ಯೇಯಗಳ ಬಗ್ಗೆ ನೋಡೋಣ. ಮೇ ಒಂದು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನ. ಎರಡ್ ಸಾವಿರದ ಇಪ್ಪತ್ತೈದರ ಧ್ಯೇಯ ಏನೆಂದರೆ ಸುಸ್ಥಿರ ಅಭಿವೃದ್ಧಿಗಾಗಿ ಕಾರ್ಮಿಕರನ್ನು ಸಬಲೀಕರಣಗೊಳಿಸುವುದು, safety and health of workers. ಇವಾಗ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆ ಬಗ್ಗೆ ನೋಡೋಣ ಬನ್ನಿ. ಇದು ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಟ್ರೀಟಿ ಆಫ್ ವರ್ಸೈಲ್ ಒಪ್ಪಂದದ ಮೂಲಕ ಸ್ಥಾಪನೆಯಾಯಿತು. ಇದರ ಮುಖ್ಯ ಕಚೇರಿ ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾ. ಭಾರತವು ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಸ್ಥಾಪಕ ಸದಸ್ಯ ರಾಷ್ಟ್ರವಾಗಿದ್ದರೂ ಕೂಡ ಇದು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಆಡಳಿತ ಮಂಡಳಿಯ ಕಾಯಂ ಸದಸ್ಯ ರಾಷ್ಟ್ರವಾಗಿ ಗುರುತಿಸಿಕೊಂಡಿತು. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಇವಾಗಿನ ಡೈರೆಕ್ಟರ್ ಜನರಲ್ ಯಾರಂದ್ರೆ ಗಿಲ್ಬರ್ಟ್ ಎಫ್ ಹಾಂಗ್ಬೋ. ಇವರು ವೆಸ್ಟ್ ಆಫ್ರಿಕಾದಲ್ಲಿ ಬರುವ ಟೋಗೋ ದೇಶದವರು. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಇದು ಭಾರತದಲ್ಲಿ Minister of Labour and Employment ಸಚಿವಾಲಯದಲ್ಲಿ ಬರುತ್ತದೆ. ಇವಾಗಿನ ಕಾರ್ಮಿಕ ಸಚಿವರು ಭೂಪೇಂದ್ರ ಯಾದವ್ ಹಾಗೂ ಕರ್ನಾಟಕದ ಪ್ರಸ್ತುತ ಕಾರ್ಮಿಕ ಸಚಿವರು ಶ್ರೀ ಸಂತೋಷ್ ಎಸ್ ಲಾಡ್ ಆಗಿರುತ್ತಾರೆ. ಮೇ ಮೂರು ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನ. ಎರಡ್ ಸಾವಿರದ ಇಪ್ಪತ್ತೈದರ ಧ್ಯೇಯ ಏನೆಂದರೆ ಧೈರ್ಯಶಾಲಿ ಹೊಸ ಜಗತ್ತಿನಲ್ಲಿ ವರದಿ ಕಾರ್ಯ, ಪತ್ರಿಕಾ ಸ್ವಾತಂತ್ರ್ಯ ಮತ್ತು ಮಾಧ್ಯಮದ ಮೇಲೆ ಕೃತಕ ಬುದ್ಧಿಮತ್ತೆಯ ಪ್ರಭಾವ. Reporting in the brave new world, the impact of artificial intelligence on press freedom and the media. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ದಿನವನ್ನು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಯುನೈಟೆಡ್ ನೇಷನ್ ಮತ್ತು ಯುನೆಸ್ಕೋದವರು ಪ್ರಾರಂಭಿಸಿದರು. ಇದು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ವಿಂಡ್ಹೋಕ್ ಡಿಕ್ಲರೇಷನ್ ನಮೀಬಿಯಾದಿಂದ ಪ್ರೇರಣೆಯಿಂದ ಸ್ಥಾಪನೆಯಾಯಿತು. ಇದರ ಆಚರಣೆ ಉದ್ದೇಶ ಏನೆಂದರೆ ಪತ್ರಿಕಾ ಸ್ವಾತಂತ್ರ್ಯವನ್ನು ಕಾಪಾಡುವುದು, ಪತ್ರಕರ್ತರ ರಕ್ಷಣೆ ಒದಗಿಸುವುದು, ಪ್ರಜಾಪ್ರಭುತ್ವವನ್ನು ಬಲಪಡಿಸುವುದು ಇದರ ಉದ್ದೇಶವಾಗಿದೆ. ಇದು Minister of Information and Broadcasting ಸಚಿವಾಲಯದಲ್ಲಿ ಬರುತ್ತದೆ. ಇವಾಗಿನ ಮಾಹಿತಿ ಮತ್ತು ಪ್ರಸಾರ ಸಚಿವರು ಯಾರು ಅಂದರೆ ಶ್ರೀ ಅಶ್ವಿನಿ ವೈಷ್ಣವ್. ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ವರದಿಯನ್ನು ಪ್ರತಿ ವರ್ಷವೂ ರಿಪೋರ್ಟರ್ಸ್ ವಿತೌಟ್ ಬಾರ್ಡರ್ಸ್ ಎಂಬ ಸಂಸ್ಥೆಯು ಪ್ರಕಟಿಸುತ್ತದೆ. ಎರಡ್ ಸಾವಿರ ಇಪ್ಪತ್ತೈದರ ವಿಶ್ವ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕ ವರದಿಯನ್ನು ನೋಡೋಣ. ಉತ್ತಮ ಸ್ಥಾನದಲ್ಲಿರುವ ರಾಷ್ಟ್ರಗಳು: ನಂಬರ್ ಒನ್ ನಾರ್ವೆ, ತೊಂಬತ್ತೆರಡು ಪಾಯಿಂಟ್ ಮೂವತ್ತೊಂದು. ಅಂದರೆ ನೂರು ಅಂಕದಲ್ಲಿ ತೊಂಬತ್ತೆರಡು ಪಾಯಿಂಟ್ ಮೂವತ್ತೊಂದು ಅಂಕ ತಗೊಂಡು ನಾರ್ವೆ ಪ್ರಥಮ ಸ್ಥಾನದಲ್ಲಿದೆ. ಸೆಕೆಂಡ್ ಒನ್ ಎಸ್ಟೋನಿಯಾ, ಎಂಬತ್ತೊಂಬತ್ತು ಪಾಯಿಂಟ್ ನಲವತ್ತಾರು. ಥರ್ಡ್ ಒನ್ ನೆದರ್ಲ್ಯಾಂಡ್, ಎಂಬತ್ತೆಂಟು ಪಾಯಿಂಟ್ ಅರವತ್ನಾಲ್ಕು.
ಕೊನೆಯ ಸ್ಥಾನದಲ್ಲಿರುವ ರಾಷ್ಟ್ರಗಳು ನೂರ ಎಂಬತ್ತು ಎರಿಟ್ರಿಯಾ, ನೂರ ಎಪ್ಪತ್ತೊಂಬತ್ತು ಉತ್ತರ ಕೊರಿಯಾ, ನೂರ ಎಪ್ಪತ್ತೆಂಟು ಚೀನಾ. ಹಾಗೆಯೇ ಈ ವರ್ಷದ ಭಾರತದ ಸ್ಥಾನ ನೂರ ಐವತ್ತೊಂದು, ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಭಾರತದ ಸ್ಥಾನ ನೂರ ಐವತ್ತೊಂಬತ್ತು. ಸೊ ಕಂಪೇರ್ ಮಾಡಿದರೆ ಈ ವರ್ಷ ಸ್ವಲ್ಪ ಉತ್ತಮವಾಗಿದೆ. ಮೇ ನಾಲ್ಕು ಅಂತಾರಾಷ್ಟ್ರೀಯ ಕಲ್ಲಿದ್ದಲು ಗಣಿಗಾರರ ದಿನ. ಇದಕ್ಕೆ ಯಾವುದೇ ಥೀಮ್ಸ್ ಇಲ್ಲ. ಭಾರತದಲ್ಲಿ ಕೇಂದ್ರ ಕಲ್ಲಿದ್ದಲು ಮತ್ತು ಗಣಿ ಸಚಿವರು ಶ್ರೀ ಜಿ ಕಿಶನ್ ರೆಡ್ಡಿ. ಭಾರತದಲ್ಲಿ ಕಲ್ಲಿದ್ದಲು ಉತ್ಪಾದನೆ ಮಾಡುವ ಪ್ರಮುಖ ರಾಜ್ಯಗಳು: ಜಾರ್ಖಂಡ್ನಲ್ಲಿ ಧನಬಾದ್ ಮತ್ತು ಬೊಕ್ಯಾರೋ, ಛತ್ತೀಸ್ಗಢದಲ್ಲಿ ಕೋರ್ಬಾ ಮತ್ತು ರಾಯ್ಗಢ, ಒಡಿಶಾದಲ್ಲಿ ತಲ್ಚರ್ ಮತ್ತು ಅಂಗುಲ್, ಪಶ್ಚಿಮ ಬಂಗಾಳದಲ್ಲಿ ರಾಣಿಗಂಜ್, ಮಧ್ಯಪ್ರದೇಶದಲ್ಲಿ ಸಿಂಗ್ರೌಲಿ, ತೆಲಂಗಾಣದಲ್ಲಿ ರಾಮಗುಂಡಂ. ಹಾಗೆಯೇ ವಿಶ್ವದಲ್ಲಿ ಕಲ್ಲಿದ್ದಲು ಉತ್ಪಾದನೆ ಮಾಡುವ ಪ್ರಮುಖ ರಾಷ್ಟ್ರಗಳು: First one China, second one Bharat, third one Indonesia. May ಆರು ವಿಶ್ವ ಅಸ್ತಮಾ ದಿನ. ಇದನ್ನು ಮೇ ತಿಂಗಳ ಮೊದಲನೇ ಮಂಗಳವಾರದಂದು ಆಚರಿಸುತ್ತಾರೆ. ಎರಡು ಸಾವಿರ ಇಪ್ಪತ್ತೈದರ ಧ್ಯೇಯ ಏನೆಂದರೆ ಉಸಿರಾಟದ ಮೂಲಕ ಔಷಧ ತೆಗೆದುಕೊಳ್ಳುವ ಸಾಧನ ಚಿಕಿತ್ಸೆಯನ್ನು ಎಲ್ಲರಿಗೂ ಲಭ್ಯವಾಗುವಂತೆ ಮಾಡುವುದು. Make inhaled treatments accessible for all. ಇದು ದೀರ್ಘಕಾಲಿಕ ಶ್ವಾಸಕೋಶದ ಕಾಯಿಲೆಯಾಗಿದ್ದು ಉಸಿರಾಟಕ್ಕೆ ತೊಂದರೆ ಮಾಡುತ್ತದೆ. ಈ ಕಾಯಿಲೆಯನ್ನು ಇನ್ಹೇಲರ್ ಎಂಬ ಔಷಧ ಮೂಲಕ ನಿಯಂತ್ರಣ ಮಾಡಬಹುದು. ಮೇ ಎಂಟು ಅಂತಾರಾಷ್ಟ್ರೀಯ ಥಲಸೇಮಿಯಾ ದಿನ. ಎರಡು ಸಾವಿರ ಇಪ್ಪತ್ತೈದರ ಧ್ಯೇಯ ಏನೆಂದರೆ ಥಲಸೇಮಿಯಾ ರೋಗದ ವಿರುದ್ಧ ಒಟ್ಟಾಗಿ ಸಮುದಾಯಗಳನ್ನು ಒಗ್ಗೂಡಿಸುವುದು ಮತ್ತು ರೋಗಿಗಳಿಗೆ ಆದ್ಯತೆ ನೀಡುವುದು. Together for thalassemia, uniting communities, prioritising patients. Thalassemia ಕಾಯಿಲೆಯು ಆನುವಂಶಿಕ ರಕ್ತದ ಕಾಯಿಲೆಯಾಗಿದೆ. ಈ ಕಾಯಿಲೆ ಇರುವವರಿಗೆ ಹಿಮೋಗ್ಲೋಬಿನ್ ಉತ್ಪಾದನೆ ಕಡಿಮೆ ಮಟ್ಟದಲ್ಲಿರುತ್ತದೆ. ಇದರಿಂದಾಗಿ ರಕ್ತಹೀನತೆ ಅನುಭವಿಸುತ್ತಾರೆ ಅವರು. ಮೇ ಹನ್ನೊಂದು ರಾಷ್ಟ್ರೀಯ ತಂತ್ರಜ್ಞಾನ ದಿನ. ಎರಡು ಸಾವಿರ ಇಪ್ಪತ್ತೈದರ ಧ್ಯೇಯ ಏನೆಂದರೆ ಯಂತ್ರ, ಹೊಸ ತಂತ್ರಜ್ಞಾನ ಸಂಶೋಧನೆ ಮತ್ತು ವೇಗವರ್ಧನೆಯನ್ನು ಮುಂದುವರಿಸಲು ಯುಗಾಂತರ. ಯಂತ್ರ ಯುಗಾಂತರ for advancing new technology research and acceleration. May ಹನ್ನೊಂದು ರಾಷ್ಟ್ರೀಯ ತಂತ್ರಜ್ಞಾನ ದಿನ ಎಂದು ಆಚರಿಸಲು ಕಾರಣ ಏನೆಂದರೆ, ಸಾವಿರದ ಒಂಬೈನೂರ ತೊಂಬತ್ತೆಂಟು ಮೇ ಹನ್ನೊಂದರಂದು ಭಾರತವು ರಾಜಸ್ಥಾನದ ಪೋಖ್ರಾನ್ ಎಂಬ ಸ್ಥಳದಲ್ಲಿ ಪೋಖ್ರಾನ್ ಟು ಎಂಬ ಅಣುಪರೀಕ್ಷೆ ಯಶಸ್ವಿಯಾಗಿ ನಡೆಸಿತು. ಇದನ್ನು ಆಪರೇಷನ್ ಶಕ್ತಿ ಎನ್ನುವರು. ಹಾಗೆಯೇ ಅದೇ ದಿನ ತ್ರಿಶೂಲ್ ಕ್ಷಿಪಣಿಯ ಪರೀಕ್ಷೆ ಹಾರಾಟ ನಡೆಯಿತು ಮತ್ತು ಅದೇ ದಿನ ಹಂಸ ವಿಮಾನದ ಮೊದಲ ಹಾರಾಟವಾಯಿತು. ಇದೆಲ್ಲ ಗಮನದಲ್ಲಿಟ್ಟುಕೊಂಡು ಅಟಲ್ ಬಿಹಾರಿ ವಾಜಪೇಯಿ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೇ ಹನ್ನೊಂದರಂದು ರಾಷ್ಟ್ರೀಯ ತಂತ್ರಜ್ಞಾನ ದಿನ ಆಚರಿಸಲು ಕರೆ ಕೊಟ್ಟರು. ಭಾರತದ ಪರಮಾಣು ಪರೀಕ್ಷೆಗಳನ್ನು ನೋಡೋಣ.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಮೇ ಒಂದರಂದು ಸ್ಮೈಲಿಂಗ್ ಬುದ್ಧ ಎಂಬ ಭಾರತದ ಮೊದಲ ಪರಮಾಣು ಪರೀಕ್ಷೆ ನಡೆಸಿದರು. ಆಗಿನ ಸಮಯದಲ್ಲಿ ಪ್ರಧಾನಮಂತ್ರಿಯಾಗಿ ಇಂದಿರಾ ಗಾಂಧಿಯವರು ಇದ್ದರು ಹಾಗೂ ಟೆಕ್ನಿಷಿಯನ್ ಆಗಿ ಡಾಕ್ಟರ್ ರಾಜಾರಾಮನ್ ಮತ್ತು ಡಾಕ್ಟರ್ ಸತೀಶ್ ಧವನ್ ಇದ್ದರು. ಪೋಖ್ರಾನ್ ಟು ಸಾವಿರದ ಒಂಬೈನೂರ ತೊಂಬತ್ತೆಂಟು ಮೇ ಹನ್ನೊಂದು ಮತ್ತು ಮೇ ಹದಿಮೂರರಂದು ನಡೆಯುತ್ತದೆ. ಇದನ್ನು ಆಪರೇಷನ್ ಶಕ್ತಿ ಎನ್ನುವರು. ಅವಾಗಿನ ಪ್ರಧಾನಮಂತ್ರಿಯಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹಾಗೂ ಡಿಆರ್ಡಿಒ ಚೇರ್ಮನ್ ಆಗಿ ಎ ಪಿ ಜೆ ಅಬ್ದುಲ್ ಕಲಾಂ ಅವರು ಇದ್ದರು. ಒಟ್ಟು ಐದು ಪರೀಕ್ಷೆಗಳನ್ನು ನಡೆಸಲಾಯಿತು. Fission bomb, hydrogen bomb, plutonium ಸಾಧಾರಣ ಬಾಂಬ್ ಪರೀಕ್ಷೆ ನಡೆಸಲಾಯಿತು. ಮೇ ಹನ್ನೆರಡು ಅಂತಾರಾಷ್ಟ್ರೀಯ ಬುದ್ಧ ಪೂರ್ಣಿಮೆ ದಿನ. ಎರಡ್ ಸಾವಿರದ ಇಪ್ಪತ್ತೈದರ ಧ್ಯೇಯ ಏನೆಂದರೆ ಮಾನವನ ಘನತೆಗಾಗಿ ಒಗ್ಗಟ್ಟು ಮತ್ತು ಸಹಿಷ್ಣುತೆ, ವಿಶ್ವ ಶಾಂತಿ ಮತ್ತು ಸುಸ್ಥಿರ ಅಭಿವೃದ್ಧಿಗಾಗಿ ಬೌದ್ಧ ಜ್ಞಾನ. Solidarity and tolerance for human dignity, physics for world peace and sustainable development. ಬೌದ್ಧ ಧರ್ಮ ಮತ್ತು ಬುದ್ಧನ ಜೀವನದ ಬಗ್ಗೆ ನೋಡೋಣ ಬನ್ನಿ. ಅವನ ಮೂಲ ಹೆಸರು ಸಿದ್ಧಾರ್ಥ ಗೌತಮ. ಇವನು ಲುಂಬಿನಿ ಕಪಿಲವಾಸ್ತು ನೇಪಾಳದಲ್ಲಿ ಜನಿಸುತ್ತಾನೆ. ಇವನು ಗೌತಮ ಗೋತ್ರ ಕುಲದಲ್ಲಿ ಜನಿಸುತ್ತಾನೆ. ಇವನ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಇವನು ಚಿಕ್ಕವನಿರುವಾಗಲೇ ನಿಧನ ಹೊಂದುತ್ತಾಳೆ. ನಂತರ ಸಾಕು ತಾಯಿ ಪ್ರಜಾಪತಿ ಕಿಸಗೌತಮಿ ಇವನನ್ನು ಬೆಳೆಸುತ್ತಾಳೆ. ಹೆಂಡತಿ ಯಶೋಧ, ಮಗ ರಾಹುಲ. ಬುದ್ಧನ ಜನನದ ಸಂಕೇತ ಕಮಲ ಮತ್ತು ಗೂಳಿ. ಐದನೇ ಮಹರ್ಷಿ ಆಶಿತ ಮಹರ್ಷಿನು ಬುದ್ಧನು ರಾಜ ಅಥವಾ ಬೋಧಕ ಆಗಬಹುದು ಎಂದು ಜಾತಕ ಹೇಳಿದನು. ಬುದ್ಧನ ಜೀವನ ಬದಲಾಯಿಸಿದ ನಾಲ್ಕು ದೃಶ್ಯಗಳು ಯಾವುವೆಂದರೆ ವೃದ್ಧ, ರೋಗಿ, ಶವ ಮತ್ತು ಸನ್ಯಾಸಿ ಜೀವನ ನೋಡಿ. ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ಸೇವಕ ಚೆನ್ನ ಮತ್ತು ಕುದುರೆ ಕಂಟಕದೊಂದಿಗೆ ಮನೆ ಬಿಟ್ಟು ಹೋದನು. ಹಾಗೆಯೇ ಕುದುರೆ ಕಂಟಕ ಈ ವಿಷಯ ಕೇಳಿ ಶೋಕಗೊಂಡು ಮರಣ ಹೊಂದುತ್ತದೆ. ಇದನ್ನೇ ಮಹಾಭಿನಿಷ್ಕ್ರಮಣ ಅಥವಾ ಮಹಾಪರಿತ್ಯಾಗ ಎನ್ನುವರು. ಬುದ್ಧನು ಮನೆಯನ್ನು ಬಿಟ್ಟು ಹೋಗುವಾಗ ಅವನ ಮಗ ರಾಹುಲನ ಜನನವಾಗುತ್ತದೆ. ಇದು ಬುದ್ಧನಿಗೆ ಖುಷಿ ನೀಡುವುದಿಲ್ಲ. ಯಾಕಂದರೆ ಬುದ್ಧನು ಮನೆ ಸಂಸಾರ ಜೀವನ ತ್ಯಜಿಸಿ ಸನ್ಯಾಸ ಜೀವನ ನಡೆಸಲು ತೀರ್ಮಾನಿಸಿರುತ್ತಾನೆ. ಬುದ್ಧನಿಗೆ ಅಲಾರ ಕಲಾಮ ಮತ್ತು ಉದಕದಾಮಪುತ್ತ ಎಂಬ ಗುರುಗಳು ಇರುತ್ತಾರೆ. ಬುದ್ಧನಿಗೆ ಐದು ಜನ ಬ್ರಾಹ್ಮಣ ಗೆಳೆಯರು ಇರುತ್ತಾರೆ. ಅವರು ಯಪ್ಪು, ಕೊಂಡಾಣ, ಅನ್ನಾಜಿ, ಬಿವಾಜಿ, ಮಹಾನಮನ. ಹಾಗೆಯೇ ಬುದ್ಧನು ಸುಜಾತ ಎಂಬ ಮಹಿಳೆಯಿಂದ ಅನ್ನದ ಪಾಯಸ ಕುಡಿಯುತ್ತಾನೆ. ಬುದ್ಧನು ನೀಲಾಂಜನ ನದಿ ದಂಡೆಯಲ್ಲಿರುವ ಬೋಧಿ ವೃಕ್ಷದ ಕೆಳಗೆ ಧ್ಯಾನಕ್ಕೆ ಕುಳಿತಿರುತ್ತಾನೆ. ಅಲ್ಲಿಯೇ ಅವನಿಗೆ ಜ್ಞಾನ ಪ್ರಾಪ್ತವಾಗುತ್ತದೆ. ಬುದ್ಧನಿಗೆ ಆನಂದ, ಉಪಾಲಿ, ಕಿಸಗೌತಮಿ, ಮಹಾಕಶ್ಯಪ, ಅನಿರುದ್ಧ ಎಂಬ ಶಿಷ್ಯರು ಇರುತ್ತಾರೆ. ಬುದ್ಧನು ತನ್ನ ಮೊದಲ ಧರ್ಮ ಉಪದೇಶವನ್ನು ಸಾರನಾಥ ಜಿಂಕೆವನದಲ್ಲಿ ಮಾಡಿದನು. ಇದನ್ನು ಧರ್ಮಚಕ್ರ ಪ್ರವರ್ತನೆ ಎನ್ನುವರು. ಹಾಗೆಯೇ ಬುದ್ಧನು ತನ್ನ ಕೊನೆಯ ಧರ್ಮ ಉಪದೇಶವನ್ನು ವೈಶಾಲಿಯಲ್ಲಿ ಮಾಡಿದನು.
ಬುದ್ಧನು ಎಂಬತ್ತನೇ ವಯಸ್ಸಿನಲ್ಲಿ ಕುಶಿನಾರ್, ಉತ್ತರ ಪ್ರದೇಶದ ಗೋರಖ್ಪುರ್ನಲ್ಲಿ ನಿರ್ವಾಣ ಹೊಂದಿದನು. ಇದನ್ನು ಮಹಾಪರಿನಿರ್ವಾಣ ಎನ್ನುವರು. ಬುದ್ಧನ ಜೀವನದ ಸಂಕೇತಗಳು ಅಥವಾ ಚಿಹ್ನೆಗಳು. ಜನನದ ಸಂಕೇತ ಕಮಲ ಗೂಳಿ, ಸನ್ಯಾಸತ್ವದ ಸಂಕೇತ ಕುದುರೆ, ಜ್ಞಾನೋದಯದ ಸಂಕೇತ ಬೋಧಿ ವೃಕ್ಷ, ಮೊದಲ ಧರ್ಮೋಪದೇಶದ ಸಂಕೇತ ಧರ್ಮಚಕ್ರ, ನಿರ್ವಾಣದ ಸಂಕೇತ ಸ್ತೂಪ. ಬುದ್ಧನ ಬೋಧನೆಗಳು ನಾಲ್ಕು ಆರ್ಯ ಸತ್ಯಗಳು. ಒಂದನೇದು ದುಃಖ, ಎರಡನೇದು ಸಾಮುದ್ಯ, ಮೂರನೇದು ನಿರುದ್ಧ, ನಾಲ್ಕನೇದು ಅಷ್ಟಾಂಗ ಮಾರ್ಗ. ಅಷ್ಟಾಂಗ ಮಾರ್ಗಗಳು: ಒಂದನೇದು ಸಾಮ್ಯಕ್ ದೃಷ್ಟಿ. ಸಾಮ್ಯಕ್ ಅಂದರೆ ಒಳ್ಳೆಯ ಒಳ್ಳೆಯ ದೃಷ್ಟಿ. ಎರಡನೇದು ಸಾಮ್ಯಕ್ ಸಂಕಲ್ಪ, ಮೂರನೇದು ಸಾಮ್ಯಕ್ ವಾಕ್, ಒಳ್ಳೆಯ ಮಾತನಾಡುವುದು, ಸಾಮ್ಯಕ್ ಕರ್ಮಾಂತ, ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡುವುದು, ಸಾಮ್ಯಕ್ ಜೀವನೋಪಾಯ, ಒಳ್ಳೆಯ ಜೀವನೋಪಾಯ ತೊಡಗಿಸಿಕೊಳ್ಳುವುದು, ಸಾಮ್ಯಕ್ ವ್ಯಾಯಾಮ, ಸಾಮ್ಯಕ್ ಸ್ಮೃತಿ, ಸಾಮ್ಯಕ್ ಸಮಾಧಿ. ಹಾಗೆಯೇ ಪಂಚಶೀಲ ತತ್ವಗಳು. ಒಂದನೇದು ಹಿಂಸೆ ಮಾಡಬೇಡ, ಎರಡು ಕಳ್ಳತನ ಮಾಡಬೇಡ, ಮೂರು ಸುಳ್ಳು ಹೇಳಬೇಡ, ನಾಲ್ಕು ಮಾದಕ ದ್ರವ್ಯ ಬೇಡ, ಐದು ಬ್ರಹ್ಮಚರ್ಯ ಪಾಲಿಸಬೇಕು. ಬುದ್ಧನ ತ್ರಿರತ್ನಗಳು ಬುದ್ಧಂ, ಧಮ್ಮಂ, ಸಂಘಂ. ಇವಾಗ ಬೌದ್ಧ ಸಮ್ಮೇಳನಗಳನ್ನು ನೋಡೋಣ. ಒಂದನೇ ಬೌದ್ಧ ಸಮ್ಮೇಳನ ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ತೇಳು ಅಥವಾ ನಾಲ್ಕುನೂರ ಎಂಬತ್ಮೂರು. ಇದು ಅಜಾತಶತ್ರು ರಾಜಾಶ್ರಯದಲ್ಲಿ ನಡೆಯುತ್ತೆ. ಇದರ ಅಧ್ಯಕ್ಷತೆಯನ್ನು ಮಹಾಕಶ್ಯಪ ವಹಿಸಿಕೊಂಡಿರುತ್ತಾನೆ. ಇದು ರಾಜಗೃಹದ ಸತ್ತಪನಿ ಗುಹೆಯಲ್ಲಿ ನಡೆಯಿತು. ಇಲ್ಲಿ ಬುದ್ಧನ ಉಪದೇಶಗಳನ್ನು ಸಂಗ್ರಹಿಸಲಾಯಿತು. ಉಪಾಲಿ ವಿನಯ ಪಿಟಕ, ಇದರಲ್ಲಿ ಶಿಸ್ತಿನ ನಿಯಮಗಳನ್ನು ಸಂಗ್ರಹಿಸಿದ್ದಾನೆ. ಆನಂದ ಸುತ್ತ ಪಿಟಕ, ಇದರಲ್ಲಿ ಬುದ್ಧನ ಬೋಧನೆಗಳನ್ನು ಸಂಗ್ರಹಿಸಿದ್ದಾನೆ. ಎರಡನೇ ಬೌದ್ಧ ಸಮ್ಮೇಳನ ಕ್ರಿಸ್ತಪೂರ್ವ ಮುನ್ನೂರ ಎಂಬತ್ಮೂರು ಅಥವಾ ಮುನ್ನೂರ ಎಂಬತ್ತೇಳರಲ್ಲಿ ಕಾಕವರ್ಣ ಕಾಲಾಶೋಕ ರಾಜಾಶ್ರಯದಲ್ಲಿ ನಡೆಯಿತು. ಇದರ ಅಧ್ಯಕ್ಷತೆ ಸಭಾಕಾಮಿ ವಹಿಸಿರುತ್ತಾನೆ. ಇದು ವೈಶಾಲಿಯಲ್ಲಿ ನಡೆಯುತ್ತೆ. ಇಲ್ಲಿ ಬೌದ್ಧ ಸಂಘದಲ್ಲಿ ಎರಡು ಉಪಪಂಗಡಗಳಾಗಿ ವಿಭಜನೆ ಹೊಂದುತ್ತದೆ. ಒಂದು ಸ್ಥವಿರವಾದಿನ್, ಇನ್ನೊಂದು ಮಹಾಸಂಘಿಕ್. ಮೂರನೇ ಬೌದ್ಧ ಸಮ್ಮೇಳನ ಕ್ರಿಸ್ತಪೂರ್ವ ಎರಡ್ನೂರ ಐವತ್ತು ಎರಡ್ನೂರ ಐವತ್ತೊಂದರಲ್ಲಿ ಅಶೋಕ ರಾಜಾಶ್ರಯದಲ್ಲಿ ನಡೆಯುತ್ತೆ. ಇದರ ಅಧ್ಯಕ್ಷತೆಯನ್ನು ಮೊಗ್ಗಲಿಪುತ್ರ ಟಿಸ್ಸ ವಹಿಸಿರುತ್ತಾನೆ. ಇದು ಪಾಟ್ಲಿಪುತ್ರದಲ್ಲಿ ನಡೆಯುತ್ತೆ. ಇಲ್ಲಿ ಧರ್ಮ ಪ್ರಚಾರಕ್ಕಾಗಿ ಧಮ್ಮ ಮಹಾಮಾತ್ರರನ್ನು ವಿಶ್ವದೆಲ್ಲೆಡೆ ಕಳಿಸಲಾಯಿತು. ಕಥಾವಸ್ತು ಎಂಬ ಗ್ರಂಥವನ್ನು ಪಾಲಿ ಭಾಷೆಯಲ್ಲಿ ಮೊಗ್ಗಲಿಪುತ್ರ ಟಿಸ್ಸ ಬರೆದನು. ನಾಲ್ಕನೇ ಬೌದ್ಧ ಸಮ್ಮೇಳನ ಕ್ರಿಸ್ತಪೂರ್ವ ಒನ್ನೂರ ಒಂದು ಒನ್ನೂರ ಎರಡು ಕನಿಷ್ಕ ರಾಜಾಶ್ರಯದಲ್ಲಿ ನಡೆಯಿತು. ಇದರ ಅಧ್ಯಕ್ಷತೆಯನ್ನು ವಸುಮಿತ್ರ ವಹಿಸಿರುತ್ತಾನೆ. ಇದು ಕಾಶ್ಮೀರದ ಕುಂಡಲಿವನದಲ್ಲಿ ನಡೆಯುತ್ತದೆ. ಇಲ್ಲಿ ಬೌದ್ಧ ಧರ್ಮವು ಎರಡು ಪಂಗಡಗಳಾಗಿ ವಿಭಜನೆ ಹೊಂದುತ್ತದೆ. ಒಂದು ಮಹಾಯಾನ, ಇನ್ನೊಂದು ಹೀನಾಯಾನ.
ಇನ್ನೊಂದು ಬೌದ್ಧ ಸಮ್ಮೇಳನ, ಇದನ್ನು ಕನ್ಸಿಡರ್ ಮಾಡಲ್ಲ. ಸೊ ಕ್ರಿಸ್ತ ಶಕ ಆರುನೂರ ನಲವತ್ತ್ಮೂರು ಹರ್ಷವರ್ಧನ ರಾಜಾಶ್ರಯದಲ್ಲಿ ಕನೌಜ್ದಲ್ಲಿ ನಡೆಯುತ್ತದೆ. ಇದರ ಅಧ್ಯಕ್ಷತೆಯನ್ನು ಹುಯೆನ್ಸ್ತಾಂಗ್ ವಹಿಸಿರುತ್ತಾನೆ. ಬುದ್ಧನ ಪೂರ್ವ ಜನ್ಮಗಳ ಬಗ್ಗೆ ನೋಡೋಣ ಬನ್ನಿ. ಒಂದನೇದು ಅವಲೋಕಿತೇಶ್ವರ ಪದ್ಮಪಾಣಿ ಸಹಾನುಭೂತಿ ಬುದ್ಧ. ಎರಡು ಮಂಜುಶ್ರೀ ಜ್ಞಾನದ ಬುದ್ಧ, ವಜ್ರಪಾಣಿ ಸಂರಕ್ಷಕ, ಕ್ಷಿತಿಗರ್ಭ ಅರ್ಹತೆ, ಸಮಂತಭದ್ರ ಆಕಾಂಕ್ಷೆ, ಆಕಾಶಗರ್ಭ ಆಶೀರ್ವಾದ, ಮೈತ್ರೇಯ ಭವಿಷ್ಯದ ಬುದ್ಧ. ಕೊನೆಯದಾಗಿ ಬೌದ್ಧ ಧರ್ಮದ ಅವನತಿ ಬಗ್ಗೆ. ಬೌದ್ಧ ಧರ್ಮವು ಕೊನೆಯದಾಗಿ ಸಂಘ ಭ್ರಷ್ಟಾಚಾರವಾಯಿತು. ಹಿಂದೂ ಧರ್ಮದ ಪುನರುತ್ಥಾನ ಅಂದರೆ ಶುಂಗ ಮತ್ತು ಗುಪ್ತ ಸಾಮ್ರಾಜ್ಯವು ಉದಯವಾಯಿತು. ಇವು ಹಿಂದೂ ಧರ್ಮದ ಸಾಮ್ರಾಜ್ಯವಾಗಿದ್ದವು. ಇಸ್ಲಾಂ ದಾಳಿ. ಬೌದ್ಧ ಧರ್ಮವು ಪಂಗಡಗಳಾಗಿ ವಿಭಜನೆಯಾಯಿತು, ಮಹಾಯಾನ ಮತ್ತು ಹೀನಾಯಾನ. ಬುದ್ಧನನ್ನು ವಿಷ್ಣುವಿನ ಹತ್ತನೇ ಅವತಾರ ಎಂದು ಹಿಂದೂ ಧರ್ಮದವರು ಘೋಷಿಸಿದರು. ರಾಜಾಶ್ರಯ ಕಡಿಮೆಯಾಗುತ್ತಾ ಬಂತು. ಶಂಕರಾಚಾರ್ಯರು ವಾದಗಳಲ್ಲಿ ಬೌದ್ಧ ಧರ್ಮದವರನ್ನು ಸೋಲಿಸಿದರು. ಮೇ ಹನ್ನೆರಡರಿಂದ ಹದಿನೆಂಟು ವಿಶ್ವಸಂಸ್ಥೆಯ ಎಂಟನೇ ಜಾಗತಿಕ ರಸ್ತೆ ಸುರಕ್ಷಿತ ವಾರ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನೆಂದರೆ ನಡಿಗೆ ಮತ್ತು ಸೈಕ್ಲಿಂಗ್ ಅನ್ನು ಸುರಕ್ಷಿತವಾಗಿಸಿ, Be a road safety hero. May ಹನ್ನೆರಡು ಅಂತಾರಾಷ್ಟ್ರೀಯ ದಾದಿಯರ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನೆಂದರೆ ನಮ್ಮ ದಾದಿಯರು ನಮ್ಮ ಭವಿಷ್ಯ. ದಾದಿಯರ ಆರೈಕೆಯು ಆರ್ಥಿಕತೆಯನ್ನು ಬಲಪಡಿಸುವುದು. Our nurse our future, caring for nurses strengthens economies. May ಹನ್ನೆರಡರಂದೇ ಯಾಕೆ ಆಚರಿಸುತ್ತಾರೆ ಅಂದರೆ ಫ್ಲಾರೆನ್ಸ್ ನೈಟಿಂಗಲ್ ಅವರ ಜನ್ಮದಿನದ ಪ್ರಯುಕ್ತ. ಫ್ಲಾರೆನ್ಸ್ ನೈಟಿಂಗಲ್ ಅವರು ಯಾರೆಂದರೆ ಅವರನ್ನು ಆಧುನಿಕ ದಾದಿಯರ ತಾಯಿ ಎಂದು ಕರೆಯುತ್ತಾರೆ. ಪ್ರತಿ ವರ್ಷವೂ ನಮ್ಮ ರಾಷ್ಟ್ರಪತಿಯವರು ವಿಶ್ವದ ಅತ್ಯುತ್ತಮ ನರ್ಸ್ಗಳಿಗೆ ಫ್ಲಾರೆನ್ಸ್ ನೈಟಿಂಗಲ್ ಪ್ರಶಸ್ತಿ ನೀಡುತ್ತಾರೆ. ಈ ಬಾರಿ ಹದಿನೈದು ಮಂದಿ ನರ್ಸ್ಗಳು ಈ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಕರ್ನಾಟಕದಿಂದ ಡಾಕ್ಟರ್ ಭಾನು ಎಂ ಆರ್ ಅವರು ಎರಡ್ ಸಾವಿರ ಇಪ್ಪತ್ತೈದರ ರಾಷ್ಟ್ರೀಯ ಫ್ಲಾರೆನ್ಸ್ ನೈಟಿಂಗಲ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಮೇ ಹದಿನೈದು ಅಂತಾರಾಷ್ಟ್ರೀಯ ಕುಟುಂಬ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನೆಂದರೆ ಸುಸ್ಥಿರ ಅಭಿವೃದ್ಧಿಗಾಗಿ ಕುಟುಂಬ ಆಧಾರಿತ ನೀತಿಗಳು, ಸಾಮಾಜಿಕ ಅಭಿವೃದ್ಧಿಗಾಗಿ ಎರಡನೇ ವಿಶ್ವ ಶೃಂಗಸಭೆ ಕಡೆಗೆ. Family oriented policies for sustainable development towards the second World Summit for Social Development. May ಹದಿನಾರು ಅಂತಾರಾಷ್ಟ್ರೀಯ ಬೆಳಕಿನ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನೆಂದರೆ ಬೆಳಕು ನಾವೀನ್ಯತೆ ಸಮಾಜ, ಲೈಟ್ ಇನೋವೇಷನ್ ಸೊಸೈಟಿ. ಇದನ್ನು ಮೊದಲ ಬಾರಿ ಯಾವಾಗ ಆಚರಿಸಿದರಂದ್ರೆ ಎರಡ್ ಸಾವಿರ ಹದಿನೆಂಟರಿಂದ ಮೇ ಹದಿನಾರರಂದು ಯುನೆಸ್ಕೋದವರು ಇಂಟರ್ನ್ಯಾಷನಲ್ ಡೇ ಆಫ್ ಲೈಟ್ ಎಂದು ಆಚರಿಸಿದರು. ಮೇ ಹದಿನಾರರಂದೇ ಆಚರಿಸಲು ಕಾರಣ ಏನಂದ್ರೆ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಲೇಸರ್ ಅನ್ನು ಮೊಟ್ಟ ಮೊದಲ ಬಾರಿಗೆ ಕಂಡುಹಿಡಿದರು. ಇದರ ಪ್ರಯುಕ್ತವಾಗಿ ಮೇ ಹದಿನಾರನ್ನು ಇಂಟರ್ನ್ಯಾಷನಲ್ ಡೇ ಆಫ್ ಲೈಟ್ ಎಂದು ಆಚರಿಸುತ್ತಾರೆ.
ಮೇ ಹದಿನೇಳು ವಿಶ್ವ ದೂರ ಸಂಪರ್ಕ ಮತ್ತು ಮಾಹಿತಿ ಸಮಾಜ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಡಿಜಿಟಲ್ ರೂಪಾಂತರದಲ್ಲಿ ಲಿಂಗ ಸಮಾನತೆ, Empowering women through digital technologies. May ಇಪ್ಪತ್ತು ವಿಶ್ವ ಜೇನುನೊಣ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಜೇನುನೊಣದಂತೆ ನಮ್ಮೆಲ್ಲರನ್ನು ಪೋಷಿಸುವ ಪ್ರಕೃತಿಯಿಂದ ಪ್ರೇರಿತರಾಗಿ, Be inspired by nature to nourish us all. ಜೇನುನೊಣಗಳ ಬಗ್ಗೆ ಮಹತ್ವವನ್ನು ಪ್ರಚಾರ ಮಾಡಲು ಸ್ಲೋವೇನಿಯಾ ದೇಶದವರು ಯುನೈಟೆಡ್ ನೇಷನ್ಗೆ ಜೇನುನೊಣ ದಿನ ಆಚರಿಸಲು ಪ್ರಸ್ತಾವನೆ ಸಲ್ಲಿಸಿತು. ಎರಡ್ ಸಾವಿರ ಹದಿನೇಳರಲ್ಲಿ ಯುನೈಟೆಡ್ ನೇಷನ್ ಅವರು ಮೇ ಇಪ್ಪತ್ತನ್ನು ಜೇನುನೊಣ ದಿನ ಎಂದು ಆಚರಿಸಲು ಕರೆ ಕೊಟ್ಟರು. ಮೇ ಇಪ್ಪತ್ತನ್ನೇ ಯಾಕೆ ಆಚರಿಸ್ತಾರಂದ್ರೆ ಆಂಟೋನಿಯೋ ಜನ್ಸಾ ಅವರ ಜನ್ಮದಿನದ ಪ್ರಯುಕ್ತ ಈ ದಿನವನ್ನು ಆಚರಿಸುತ್ತಾರೆ. ಇವರು ಜೇನು ಸಂಚಯನದ ಪಿತಾಮಹ ಆಗಿರುತ್ತಾರೆ. ಮೇ ಇಪ್ಪತ್ತು ವಿಶ್ವ ಮಾಪನಶಾಸ್ತ್ರ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಎಲ್ಲ ಕಾಲಕ್ಕೂ ಎಲ್ಲ ಜನರಿಗೂ ಮಾಪನಗಳು, Measurement for all times for all people. May ಇಪ್ಪತ್ತರಂದೇ ಯಾಕೆ ಆಚರಿಸ್ತಾರಂದ್ರೆ ಸಾವಿರದ ಎಂಟುನೂರ ಎಪ್ಪತ್ತೈದರಂದು ಮೀಟರ್ ಒಪ್ಪಂದಕ್ಕೆ ಹದಿನೇಳು ದೇಶಗಳು ಸಹಿ ಹಾಕಿದ ದಿನವಿದು. ಭಾರತವು ಈ ಒಪ್ಪಂದವನ್ನು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ತೂಕ ಮತ್ತು ಅಳತೆಗಳ ಮಾನದಂಡಗಳ ಕಾಯ್ದೆ ಜಾರಿಗೆ ಬಂದ ನಂತರ ಭಾರತವು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಮೀಟರ್ ಸಮಾವೇಶ ಒಪ್ಪಂದಕ್ಕೆ ಸಹಿ ಹಾಕಿತು. ಈ ಒಪ್ಪಂದದ ಉದ್ದೇಶ ಏನೆಂದರೆ ಜಾಗತಿಕವಾಗಿ ಸಾಮರಸ್ಯದ ಮಾಪನ ವ್ಯವಸ್ಥೆ ನಿರ್ಮಿಸುವುದು ಆಗಿದೆ. ಈ ದಿನವನ್ನು ಎರಡ್ ಸಾವಿರದಿಂದ International Bureau of Weights and Measure B I P M ಮತ್ತು International Organisation of Legal Metrological O I M L ಸಹಯೋಗದಲ್ಲಿ ಆಚರಿಸಲಾಗುತ್ತಿದೆ. ಮೇ ಇಪ್ಪತ್ತೊಂದು ರಾಷ್ಟ್ರೀಯ ಭಯೋತ್ಪಾದನಾ ವಿರೋಧಿ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದರೆ ಶಾಂತಿ, ಏಕತೆ ಮತ್ತು ಭಯೋತ್ಪಾದನೆ ವಿರುದ್ಧ ಸಾಮೂಹಿಕ ನಿಲುವನ್ನು ಉತ್ತೇಜಿಸುವುದು, Promoting peace, unity and a collective stand against terrorism. May ಇಪ್ಪತ್ತೊಂದರಂದೇ ಯಾಕೆ ಆಚರಿಸ್ತಾರೆ ಅಂದರೆ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿಯವರ ಹತ್ಯೆಯಾದ ದಿನದ ಪ್ರಯುಕ್ತ ಈ ದಿನವನ್ನು ಆಚರಿಸುತ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದು ಮೇ ಇಪ್ಪತ್ತೊಂದರಂದು ತಮಿಳುನಾಡಿನ ಶ್ರೀ ಪೆರಂಬುದೂರಿನಲ್ಲಿ ರಾಜೀವ್ ಗಾಂಧಿಯವರು ಲಿಟ್ಟೆ ಎಂಬ ಉಗ್ರ ಸಂಘಟನೆಯ ಆತ್ಮಹತ್ಯಾ ಬಾಂಬ್ ದಾಳಿ ವೇಳೆ ಹತ್ಯೆಗೀಡಾದರು. ಇದೇ ಕಾರಣದಿಂದ ಭಯೋತ್ಪಾದನೆ ವಿರುದ್ಧ ಜಾಗೃತಿ ಮೂಡಿಸಲು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಈ ದಿನವನ್ನು ಆಚರಿಸಲಾಗುತ್ತಿದೆ. ಮೇ ಇಪ್ಪತ್ತೊಂಬತ್ತು ವಿಶ್ವಸಂಸ್ಥೆಯ ಶಾಂತಿ ಪಾಲಕರ ಅಂತಾರಾಷ್ಟ್ರೀಯ ದಿನ. ಎರಡ್ ಸಾವಿರದ ಇಪ್ಪತ್ತೈದರ ಧ್ಯೇಯ ಏನೆಂದರೆ ವಿಶ್ವಸಂಸ್ಥೆಯ ಶಾಂತಿ ಪಾಲನೆಯ ಭವಿಷ್ಯ, The future of peace keeping. ಈ ದಿನವನ್ನು ಯಾವಾಗಲಿಂದ ಆಚರಿಸುತ್ತಿದ್ದಾರೆ ಅಂದರೆ ಎರಡ್ ಸಾವಿರ ಎರಡರಿಂದ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿಯವರು ಮೇ ಇಪ್ಪತ್ತೊಂಬತ್ತರಂದು ಆಚರಿಸಲು ಕರೆ ಕೊಟ್ಟರು.
ಮೇ ಇಪ್ಪತ್ತೊಂಬತ್ತರಂದೇ ಯಾಕೆ ಆಚರಿಸ್ತಾರೆ ಅಂದರೆ, ಮೊದಲ ಶಾಂತಿ ಪಾಲನಾ ಕಾರ್ಯಾಚರಣೆ United Nation Truce Supervision Organisation ಹತ್ತೊಂಬತ್ತು ನೂರ ನಲವತ್ತೆಂಟು ಮೇ ಇಪ್ಪತ್ತೊಂಬತ್ತರಂದು ಪ್ರಾರಂಭವಾಯಿತು. ಅದರ ಪ್ರಯುಕ್ತ ಈ ದಿನದಂದು ಆಚರಿಸುತ್ತಾರೆ. ಈ ದಿನವನ್ನು ಶಾಂತಿ ಪಾಲಕರ ಸೇವೆ, ಬಲಿದಾನ ಮತ್ತು ಶಾಂತಿಯ ಶ್ರೇಷ್ಠತೆಯ ಮಾನವ ಸಮಾಜದ ಅಭಿವೃದ್ಧಿಗಾಗಿ ಮಾಡುವ ಕೊಡುಗೆಗಾಗಿ ಈ ದಿನವನ್ನು ಆಚರಿಸಲಾಗುತ್ತಿದೆ. ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ವಿಶ್ವಸಂಸ್ಥೆಯ ಸೇವೆಯಲ್ಲಿರುವಾಗ ಹುತಾತ್ಮರಾದ ಇಬ್ಬರು ಭಾರತೀಯ ಶಾಂತಿ ಪಾಲಕರಿಗೆ ಮರಣೋತ್ತರವಾಗಿ ಮೇ ಇಪ್ಪತ್ತೊಂಬತ್ತು ಎರಡ್ ಸಾವಿರ ಇಪ್ಪತ್ತೈದರಂದು ವಿಶ್ವಸಂಸ್ಥೆಯ ಅತ್ಯುನ್ನತ ಗೌರವವಾದ ಡಾಗ್ ಹ್ಯಾಮರ್ಶೋಲ್ಡ್ ಪದಕವನ್ನು ನೀಡಿ ಗೌರವಿಸಲಾಗಿದೆ. ಅವರು ಯಾರಂದ್ರೆ ಬ್ರಿಗೇಡಿಯರ್ ಜನರಲ್ ಅಮಿತಾಬ್ ಝಾ ಮತ್ತು ಇನ್ನೊಬ್ಬರು ಹವಿಲ್ದಾರ್ ಸಂಜಯ್ ಸಿಂಗ್. ಇವರು ಯುದ್ಧದಲ್ಲಿ ಮರಣ ಹೊಂದಿರುತ್ತಾರೆ. ಹಾಗೆಯೇ ಶಾಂತಿ ಪಾಲಕರಿಗೆ ನೀಡುವ ಇತರ ಪ್ರಶಸ್ತಿಗಳು ಎಂದರೆ ಕ್ಯಾಪ್ಟನ್ ಎಂಬಾಯೆ ಡಯಾಗ್ನೆ ಪದಕ, ಇನ್ನೊಂದು ಯು ಎನ್ ಮಿಲಿಟರಿ ಮಹಿಳಾ ಪ್ರಶಸ್ತಿ. ಮೇ ಮೂವತ್ತೊಂದು ವಿಶ್ವ ತಂಬಾಕು ರಹಿತ ದಿನ. ಎರಡ್ ಸಾವಿರ ಇಪ್ಪತ್ತೈದರ ಧ್ಯೇಯ ಏನಂದ್ರೆ ಮನವಿಯನ್ನು ಬಹಿರಂಗಪಡಿಸುವುದು. Unmasking the appeal, exposing industry tactics on tobacco and nicotine products. ಈ ದಿನವನ್ನು ಯಾವಾಗಲಿಂದ ಆಚರಿಸುತ್ತಿದ್ದಾರೆ ಅಂದರೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಈ ದಿನವನ್ನು ಆಚರಿಸ್ತಾ ಬಂದಿದೆ. ಇದರ ಉದ್ದೇಶ ಏನೆಂದರೆ ತಂಬಾಕು ಸೇವನೆಯ ಹಾನಿಕಾರಕ ಪರಿಣಾಮಗಳ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಜನರನ್ನು ತಂಬಾಕು ತ್ಯಜಿಸಲು ಪ್ರೇರೇಪಿಸುವುದು. ಭಾರತವು ಇದರ ನಿಯಂತ್ರಣ ಮಾಡಲು ಸಿಗರೆಟ್ ಮತ್ತು ಇತರ ತಂಬಾಕು ಉತ್ಪನ್ನಗಳ ಜಾಹೀರಾತು ನಿಷೇಧ ಮತ್ತು ವ್ಯಾಪಾರ ಮತ್ತು ವಾಣಿಜ್ಯ ಉತ್ಪಾದನೆ, ಸರಬರಾಜು ಮತ್ತು ವಿತರಣೆ ನಿಯಂತ್ರಣ ಕಾಯ್ದೆ ಎರಡ್ ಸಾವಿರ ಮೂರು ಜಾರಿಗೆ ತಂದಿದೆ. ಈ ಕಾಯ್ದೆ ಅನ್ವಯ ಕರ್ನಾಟಕ ರಾಜ್ಯವು cigarette and other tobacco products ಮೇಲೆ ನಿಯಂತ್ರಣ ಹೇರಲು ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ತಿದ್ದುಪಡಿ ಮಾಡಿದೆ. ಇದು ಎರಡ್ ಸಾವಿರ ಇಪ್ಪತ್ತೈದು ಮೇ ಇಪ್ಪತ್ತೊಂಬತ್ತರಂದು ಜಾರಿಗೆ ಬಂದಿದೆ. ಈ ಕಾಯ್ದೆಯ ಅಂಶಗಳು ಯಾವ್ಯಾವೆಂದರೆ, ಫಸ್ಟ್ ಒನ್, ತಂಬಾಕು ಉತ್ಪನ್ನಗಳನ್ನು ಖರೀದಿಸಲು ಕನಿಷ್ಠ ವಯಸ್ಸಿನ ಮಿತಿ ಹೇರಿಕೆ. ಅಂದರೆ ತಂಬಾಕು ಉತ್ಪನ್ನಗಳನ್ನು ಖರೀದಿಸುವ ಕನಿಷ್ಠ ವಯಸ್ಸನ್ನು ಹದಿನೆಂಟರಿಂದ ಇಪ್ಪತ್ತೊಂದು ವರ್ಷಗಳಿಗೆ ಹೆಚ್ಚಿಸಲಾಗಿದೆ. ಹಾಗೆಯೇ ಸೆಕೆಂಡ್ ಒನ್, ಕಡ್ಡಿ ಸಿಗರೆಟ್ಗಳು ಅಥವಾ ಸಡಿಲವಾದ ರೂಪದಲ್ಲಿ ತಂಬಾಕು ಉತ್ಪನ್ನಗಳನ್ನು ಮಾರಾಟ ಮಾಡುವುದನ್ನು ನಿಷೇಧಿಸಲಾಗಿದೆ. ಥರ್ಡ್ ಒನ್, ರಾಜ್ಯದ ಎಲ್ಲ ಬಗೆಯ ಹುಕ್ಕಾ ಬಾರ್ಗಳನ್ನು ನಿಷೇಧಿಸಲಾಗಿದೆ. ಹುಕ್ಕಾ ಬಾರ್ಗಳನ್ನು ಮಾರಾಟ ಮಾಡುವ ಸ್ಥಳಗಳಾದ ರೆಸ್ಟೋರೆಂಟ್ಗಳು, ಕೆಫೆಗಳು, ಪಬ್ಗಳು ಅಥವಾ ಯಾವುದೇ ಸ್ವತಂತ್ರ ಸ್ಥಳಗಳಲ್ಲಿ ಇರಲಿ, ಅವುಗಳನ್ನು ಮಾರಾಟ ಮಾಡುವುದನ್ನು ನಿಷೇಧಿಸಲಾಗಿದೆ. ಈ ನಿಷೇಧವನ್ನು ಉಲ್ಲಂಘಿಸಿದವರಿಗೆ ಒಂದು ವರ್ಷದಿಂದ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ ಮತ್ತು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ದಂಡ ವಿಧಿಸಲಾಗುತ್ತದೆ. ಫೋರ್ತ್ ಒನ್, ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕು ಬಳಕೆಯ ನಿಯಂತ್ರಣ.
ಅಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕು ಬಳಸಿದರೆ ವಿಧಿಸುವ ದಂಡವನ್ನು ಎರಡು ನೂರರಿಂದ ಸಾವಿರಕ್ಕೆ ಹೆಚ್ಚಿಸಲಾಗಿದೆ. ಫಿಫ್ತ್ ಒನ್, ಶಿಕ್ಷಣ ಸಂಸ್ಥೆಗಳ ಸುತ್ತ ತಂಬಾಕು ಉತ್ಪನ್ನಗಳ ಮಾರಾಟ ನಿಷೇಧ ಮತ್ತು ಸಡಿಲವಾದ ಮಾರಾಟವನ್ನು ನಿಷೇಧ ಮಾಡಲಾಗಿದೆ. ಅಂದ್ರೆ ಯಾವುದೇ ಶಿಕ್ಷಣ ಸಂಸ್ಥೆಯ ನೂರು ಮೀಟರ್ ವ್ಯಾಪ್ತಿ ಒಳಗೆ ತಂಬಾಕು ಉತ್ಪನ್ನಗಳ ಮಾರಾಟವನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಇದಷ್ಟು ಮಾಹಿತಿ ಮೇ ತಿಂಗಳ ಪ್ರಮುಖ ದಿನಗಳ ವಿಶೇಷತೆ ಮತ್ತು ಧ್ಯೇಯಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದ್ದೇನೆ. ಸೊ ಎಲ್ಲರೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ. ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಜೂನ್ ತಿಂಗಳ ಪ್ರಮುಖ ದಿನಗಳ ವಿಶೇಷತೆ ಮತ್ತು ಧ್ಯೇಯಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಹಾಗೆಯೇ Info of Competitive World Insta ಅಕೌಂಟನ್ನು ಫಾಲೋ ಮಾಡಿ. ಧನ್ಯವಾದಗಳು.